ನಮಸ್ಕಾರ ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿವಾಹಿನಿ ಸುದೀಕ್ಷಾ ನ್ಯೂಸ್ಗೆ ಸ್ವಾಗತ. ಮುಗಳಖೋಡದಲ್ಲಿರುವ ಯೋಧರ ಮಡಿಲು ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮ ವತಿಯಿಂದ ಬನಹಟ್ಟಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆಗೊಂಡ ಮಹಿಳೆಯರಿಗೆ ಪೌಷ್ಟಿಕ ಆಹಾರ ವಿತರಣೆ ಮಾಡಲಾಗಿದೆ. ಆಶ್ರಮದ ಮುಖ್ಯಸ್ಥ ಜಾಫರ್ ಗದ್ಯಾಳವರ ನೇತೃತ್ವದಲ್ಲಿ ಈ ಸೇವಾ ಕಾರ್ಯ ನಡೆಯಿತು. ಹೆರಿಗೆಗೊಂಡ ತಾಯಂದಿರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಪೌಷ್ಟಿಕ ಆಹಾರ ವಿತರಿಸಿ ಸಮಾಜದತ್ತ ತನ್ನ ಜವಾಬ್ದಾರಿಯನ್ನು ಸಂಸ್ಥೆ ಮತ್ತೊಮ್ಮೆ ತೋರಿಸಿದೆ. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ತಾಯಂದಿರು ಹಾಗೂ ಅವರ ಕುಟುಂಬಸ್ಥರು ಆಶ್ರಮದ ಈ ಮಾನವೀಯ ಕಾರ್ಯಕ್ಕೆ ಹೃತ್ಪೂರ್ವಕ ಕೃತಜ್ಞತೆ ವ್ಯಕ್ತಪಡಿಸಿದರು. ತಾಯಿ ಮಗು ಆರೋಗ್ಯವೇ ಸಮಾಜದ ಭವಿಷ್ಯ ಎಂಬ ಮಹತ್ವದ ಸಂದೇಶವನ್ನು ಹಂಚಿಕೊಂಡ ಆಶ್ರಮದ ವತಿಯಿಂದ ಮುಂದಿನ ದಿನಗಳಲ್ಲಿಯೂ ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದಾಗಿ ಭರವಸೆ ನೀಡಲಾಗಿದೆ. ಸಮಾಜದಲ್ಲಿ ಸಹಾನುಭೂತಿ ಮತ್ತು ಸೇವಾ ಮನೋಭಾವನೆ ಹೆಚ್ಚಿಸಬೇಕೆಂಬ ಆಶಯದೊಂದಿಗೆ ನಡೆದ ಈ ಕಾರ್ಯಕ್ಕೆ ಸ್ಥಳೀಯರಿಂದ ಪ್ರಶಂಸೆ ವ್ಯಕ್ತವಾಗಿದೆ.
ನಮಸ್ಕಾರ, ನಾನು ನಿಮ್ಮ ಮನೆ ಮಗ ಯೋಧರ ಮಡಿಲು ವೃದ್ಧಾಶ್ರಮ ಅನಾಥಾಶ್ರಮದಿಂದ ಮಾತಾಡಕತ್ತೀನಿ.
ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ SUDIKSHA NEWS KANNADA.
ಮುಗಳಖೋಡ್ರಿ, ಮುಧೋಳ್ ತಾಲೂಕು ಮುಗಳಖೋಡ್ರಿ.
ಧನ್ಯವಾದಗಳು.
ನಮ್ಮದೊಂದು ಯೋಧರ ಮಡಿಲು ವೃದ್ಧಾಶ್ರಮ ಅನಾಥಾಶ್ರಮ ನಮ್ದು ಟ್ರಸ್ಟ್ ಐತ್ರಿ. ಈ ಟ್ರಸ್ಟಿನದಿಂದ ನಮ್ಮ ಒಂದು ಸಂಘಟನೆ ಮಾಡಿಕಿಶಿಂದ ಎಲ್ಲರಿಗೆ ಯಾವುದೋ ಗೌರ್ಮೆಂಟ್ ಹಾಸ್ಪಿಟ್ಲ್ ಇಲ್ರಿ, ಅಲ್ಲಿ ಹಡ್ದ ತಾಯಂದಿರಿಗೆ ನಾವು ಊಟ, ನಾಷ್ಟಾ, ಬಿಸಿನೀರ, ಬ್ಲ್ಯಾಂಕೆಟ ಸೇವೆ ಕೊಡ್ತೀವ್ರಿ. ಇನ್ನು ಸುಮಾರು ಹತ್ತು ವರ್ಷದಿಂದ ನಾವು ಮಾಡ್ಕೋತ ಬರಾಕತ್ತೀವ್ರಿ. ಮಳಲಿ ಕ್ರ ಮಳಲಿ ಗೌರ್ಮೆಂಟ್ ಹಾಸ್ಪಿಟಲ್ನಾಗ ನಾವು ಒಂದು ಅಲ್ಲಿ ಎ ಫೋರ್ ಸೈಜ್ ನಾವು ಇದನ್ನ ಹಾಕಿಬಿಟ್ಟಿದೀವ್ರಿ. ಏನ್ರಿ ಒಂದು ಪಾಂಪ್ಲೆಟ್ ಹಾಕಿಬಿಟ್ಟಿದೀವ್ರಿ. ಯಾವಾಗ ಬೇಕಾ ರಾತ್ರಿ ಎರಡು ಗಂಟೆಗೆ ಡೆಲಿವರಿ ಆದ್ರೂ ನಾವು ಅವ್ರಿಗೆ ಹೋಗಿ ಆ ಸೇವೆ ಕೊಡ್ತೀವ್ರಿ. ಇದೇ ರೀತಿ ನಮ್ದು ಮುಗಳಖೋಡ ಕ್ರಾಸ್ನ್ಯಾಗ ನಮ್ದೊಂದು ಹೋಟೆಲ್ ಐತ್ರಿ. ಆ ಹೋಟೆಲ್ದಾಗ ರೀ ಹೊಟ್ಟೆ ತುಂಬ ಊಟ ರೀ. ಯಾವ ಥರ ರೀ, ಸಾಧು ಸಂತರಿಗೆ, ದೇಶಕ್ಕಾಗಿ ಯೋಧರಿಗೆ, ನಿರ್ಗತಿಕರಿಗೆ ರೀ, ವಯಸ್ಸಾದವ್ರಿಗೆ ರೀ, ಯಾರಾದರೂ ಹಿಂಗೆ ಭಿಕ್ಷುಕರು ಬಂದ್ರು ಅವ್ರಿಗೆ ಊಟದ ವ್ಯವಸ್ಥೆ ನಾವು ಮಾಡ್ತಿರ್ತೀವ್ರಿ. ಊಟದ ವ್ಯವಸ್ಥೆ ಮಾಡ್ತಿದ್ದೇವ್ರಿ. ಮತ್ತು ನಂದ ಆದಂಥ ಒಂದು ಫಿಟ್ನೆಸ್ ಜಿಮ್ ಐತ್ರಿ. ಆ ಜಿಮ್ ಒಳಗೆ ಯಾರಾದರೂ ಯೋಧರಾಗಬೇಕು, ಡಿಪಾರ್ಟ್ಮೆಂಟ್ ಹೋಗ್ಬೇಕಂತಂದ್ರೆ ಫ್ರೀ ನಾವು ಎಲ್ಲಾ ಥರ ಅವ್ರಿಗೆ ಸರ್ವಿಸ್ ಕೊಡ್ತೇನೆ ರೀ. ಮತ್ತು ಯಾರ ಯಾರೋ ಈ ಥರ ಯಾರೇ ನಿಮ್ಗೆ ಕಂಡು ಬಂದವ್ರು ನಮ್ಗೆ ಹೇಳ್ರಿ, ನಮಗೆ ಸಂಪರ್ಕ ಇದನ್ನ ಮಾಡ್ರಿ. ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಮ ಜೊತೆ ನಾವು ಇರ್ತೀವಿ. ಎಲ್ಲರೂ ಸಪೋರ್ಟ್ ಮಾಡ್ರಿ ಈ ಸಮಾಜ ಸೇವೆ ಮಾಡಾಕ.
ಇವತ್ತಿನ ದಿನ ನಾವು ಸರ್ಕಾರಿ ಆಸ್ಪತ್ರೆಗೆ ಸಾರ್ವಜನಿಕ ಸೇವೆ ಐತಿ, ಒಬ್ಬರಿಗೆ ಹೆಣ್ಮಕ್ಳು ಡೆಲಿವರಿ ಬಂದಿದ್ದೀವಿ, ಸ್ವಲ್ಪ ಬಡತನ ಐತಿ ಅಂತ ಹೇಳಿದ್ರು ಅವ್ರು. ಅನ್ನಾರ ನಮ್ಗೆ ಹಿಂದೆ ಯಾರೂ ಇಲ್ಲ ಸರ್, ಮನ್ಯಾನವ್ರು ಯಾರೂ ಇಲ್ಲ, ದೂರದಾರು, ಸ್ವಲ್ಪ ನೀವು ಒಂದು ಸ್ವಲ್ಪ ಬಂದು ನಿಂದ್ರಿ, ನಮ್ಗೆ ಫೋನ್ ಹಚ್ತೀವಿ ಅಂತ ಹನ್ನೊಂದು ಗಂಟೆ ನಮ್ಗೆ ಎಂಟು ಗಂಟೆ ಫೋನ್ ಬತ್ರಿ. ಮನ್ಯಾಗ ಇದ್ದೀವಿ ನಾವು. ಆ ಹೆಣ್ಮಕ್ಳು ಡೆಲಿವರಿ ಬಂದಿದ್ರು, ಬಂದು ಅವ್ರಿಗೆ ಡೆಲಿವರಿ ತಗೊಂಡ್ ನಿಂತೀರಿ. ಡೆಲಿವರಿ ನೋಡ್ಕೊಂಡು ನಮ್ಗೆ ಜಾಫರ್ ಬಾಯ್ ನೆನಪಾದ್ರಿ. ಎಲ್ಲ ಇಲ್ಲಿ ಅನಾ ಸ ಇದ್ರಾಗ ದವಾಖಾನ್ಯಾಗ ಡೆಲಿವರಿ ಪೇಷಂಟ್ ಹೋಗ್ಬಾರ್ದು, ಯಾಕಂದ್ರೆ ಅವರು ಸ್ವಲ್ಪ ನಾಷ್ಟಾಕ ದೂರ ಹೋಗ್ಬೇಕಾಗೈತಿ, ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬೇಕು, ಇಲ್ಲಿ ಒಂದು ಅರ್ಧ ಕಿಲೋಮೀಟರ್ ಗಂಟ್ಲೆ ಹೋಗ್ಬೇಕು, ನಾಷ್ಟಾ ಸಿಗತ್ತಿಲ್ಲ ಅಂತೇಳಿ ಅನ್ನತ್ತಿದ್ರು. ಡೆಲಿವರಿ ಪೇಷಂಟ್ಗೆ ಆದ್ರ ಪೆಟ್ಟಿಗೆ ಅವ್ರಿಗೆ ಸ್ವಲ್ಪ ಚಾ, ಸ್ವಲ್ಪ ಉಪ್ಪಿಟ್ಟು ಅದು ಏನೋ ಕೊಡ್ಬೇಕಾಗಿರ್ತೈತಿ ಡೆಲಿವರಿ ಆದ ಪೆಟ್ಟಿಗೆ, ಅದೇನು ಇದ್ರಿಕಿಲ್ಲ. ನಾನು ಸ್ವಲ್ಪ ತಕ್ಷಣ ಜಾಫರ್ ಸ್ವಲ್ಪ ನೆನಪಂದ್ರು, ಯೋಧರ ಮಡಿಲತ್ತ ಅನಾಥಾಶ್ರಮದವ್ರು ಇದ್ರು ಅವ್ರ.
ಅವ್ರಿಗೆ ತಕ್ಷಣ ನೆನಪತ್ತು, ನಮ್ಮ ಸಿರ್ಸಲ್ ಅಂತ ಅವ್ರ ಹುಡುಗರು, ದಾನವಂತ ಹುಡುಗರು ಇದ್ದರು, ಅವ್ರು ನೆನಪಂದ್ರು. ಹಿಂಗ ನಾವು ಸ್ವಲ್ಪ ದವಾಖಾನೆ ಬಂದಿನಿ, ಇಲ್ಲಿ ಒಂದು ಪೇಷಂಟ್ ಹಿಂಗೆ ಆಗತೈತಿ, ಮತ್ತು ಅನ್ನಾಗ ಸ್ವಲ್ಪ ಫೋನ್ ಮಾಡ್ರಿ, ಏನಾದ್ರು ನಾವು ಒಂದ್ ಸ್ವಲ್ಪ ನಾನು ಒಂದ್ ಸ್ವಲ್ಪ ಮಾತಾಡ್ತೀನಿ ಅಂತಂದೆ. ಫೋನ್ ಮಾಡಿದೆ ಅವ್ರಿಗೆ. ಇಲ್ಲ ಜಾಫರ್ ಬ್ಯಾಗ್ ಹೇಳಿದೀವಿ ನಾವು, ನೀವು ಯಾವಾಗ ಹೇಳ್ತೀವಿ ಅಣ್ಣ, ನಾವು ಅಲ್ಲಿಗೆ ಬಂದು ಏನು ಮಾಡೋಕೆ ನಾವು ಕೊಡ್ತೀವಿ, ಅಲ್ಲಿ ಕಿಟ್ ಗಿಟ್ ಎಲ್ಲ ಕೊಡ್ತೀವಿ, ಆಶ್ರಮದಿಂದ ಚಲೋ ಒಳ್ಳೆ ಕೆಲಸ ಮಾಡ್ತಾರ ಅಂತಂದ್ರೆ. ಅಣ್ಣ ಜಾಫರ್ ಬಾಯ್ ಅಣ್ಣ ಹಿಂಗಾಗಿತ್ರಿ ಬಾಯ್ ಅಂತ ಅವ್ರ ತಕ್ಷಣನ ನೀ ಏನು ಅಣ್ಣ ತಲೆ ಕೆಡ್ಸ್ಕೊಬೇಡ, ನಾ ಅಲ್ಲಿಗೆ ಬಂದು ಒಂದು ಎರಡು ನಿಮಿಷನಾಗ ಬಂದು ನಿಮ್ಗೆ ಒಂದು ಅರ್ಧ ತಾಸು ಟೈಮ್ ಕೊಡ್ರಿ, ಅರ್ಧ ತಾಸು ಟೈಮ್ದಾಗ ಬಂದು ನಾನು ನಿಮಗೆಲ್ಲ ರೀಚ್ ಮಾಡಿ ಏನಿಗೆ ಎಲ್ಲ ಕೊಡ್ಬೇಕೆಲ್ಲ ಕೆಟ್ಟ ಕೊಡ್ತೀನಿ ಅಂದ್ರೆ ಅವ್ರಿಗೆ ತುಂಬಾ ಧನ್ಯವಾದಗಳು. ಇನ್ನೂ ದೇವ್ರು ಒಳ್ಳೇದು ಮಾಡಲಿ, ಇನ್ನೂ ಉತ್ತುಂಗಕ್ಕೆ ಇರ್ಲಿ ಅಂತೇಳಿ. ಅವ್ರ ವೃದ್ಧಾಶ್ರಮಕ್ಕೆ ಹೋಗಿ ನಾನೆಲ್ಲ ಚೆಕ್ ಮಾಡಿ ಬಂದೀನಿ. ಎಲ್ಲ ಯೋಧರು ಫೋಟೋ ಅದಾವೆಲ್ಲ, ಯಾವ ಯೋಧರು ಮರಣ ಹೊಂದಿದ್ರ ಅವ್ರ ಯೋಧರ ಫೋಟೋ ಎಲ್ಲ ಅದಾವು. ಮತ್ತು ಗರ್ಭಿಣಿಯರಿಗೆ ಅಂತೇಳಿ ಬೋರ್ಡ್ ಹಾಕಿದಾರೆ ಅಲ್ಲಿ, ಗರ್ಭಿಣಿಯರು ಊಟ ಫ್ರೀ ಅಂತೇಳಿ ಎಲ್ಲರಿಗೂ ಬೋರ್ಡ್ ಹಾಕಿದಾರೆ. ಅವ್ರು ತುಂಬಾ ದೇವ್ರು ಒಳ್ಳೇದು ಮಾಡಲಿ ಅಂತೇಳಿ ಇನ್ನೂ ಉತ್ತುಂಗಕ್ಕೆ ಇರುತ್ತೆ ಅವ್ರಿಗೆ ಬಯಸ್ಕೊತೀವಿ.